ಆರನೇ ತರಗತಿ ವಿಜ್ಞಾನ ಅಧ್ಯಾಯ ಒಂದು, ಆಹಾರದ ಘಟಕಗಳು ಪ್ರಶ್ನೋತ್ತರ ಅಭ್ಯಾಸ. ಪ್ರಶ್ನೆ ಒಂದು, ನಮ್ಮ ಆಹಾರದಲ್ಲಿರುವ ಪ್ರಮುಖ ಪೋಷಕಾಂಶಗಳನ್ನು ಹೆಸರಿಸಿ. ಉತ್ತರ, ನಮ್ಮ ಆಹಾರದಲ್ಲಿನ ಪ್ರಮುಖ ಪೋಷಕಾಂಶಗಳು ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು, ಕೊಬ್ಬು, ವಿಟಮಿನ್ಗಳು, ಖನಿಜಗಳು, ನೀರು ಮತ್ತು ನಾರು ಪದಾರ್ಥಗಳು. ಪ್ರಶ್ನೆ ಎರಡು, ಕೆಳಗಿನವುಗಳನ್ನು ಹೆಸರಿಸಿ. ಎ. ನಮ್ಮ ದೇಹಕ್ಕೆ ಮುಖ್ಯವಾಗಿ ಶಕ್ತಿಯನ್ನು ಕೊಡುವ ಪೋಷಕಗಳು ಕಾರ್ಬೋಹೈಡ್ರೇಟ್ಗಳು ಮತ್ತು ಕೊಬ್ಬು. ಬಿ. ನಮ್ಮ ದೇಹದ ಬೆಳವಣಿಗೆ ಮತ್ತು ನಿರ್ವಹಣೆಗೆ ಅವಶ್ಯವಿರುವ ಪೋಷಕಗಳು ಪ್ರೋಟೀನ್ಗಳು. ಸಿ. ಉತ್ತಮ ದೃಷ್ಟಿಯನ್ನು ಕಾಪಾಡಿಕೊಳ್ಳಲು ಅಗತ್ಯವಾದ ವಿಟಮಿನ್ ವಿಟಮಿನ್ ಎ. ಡಿ. ನಮ್ಮ ಮೂಳೆಯನ್ನು ಆರೋಗ್ಯವಾಗಿಡಲು ಅಗತ್ಯವಿರುವ ಖನಿಜ ಕ್ಯಾಲ್ಸಿಯಂ. ಪ್ರಶ್ನೆ ಮೂರು, ಕೆಳಗಿನ ಆಹಾರ ಘಟಕಗಳು ಸಮೃದ್ಧಿಯಾಗಿರುವ ಎರಡೆರಡು ಆಹಾರ ಘಟಕಗಳನ್ನು ಹೆಸರಿಸಿ. ಎ. ಕೊಬ್ಬು. ಸಮೃದ್ಧಿಯಾಗಿರುವ ಆಹಾರ ಪದಾರ್ಥಗಳು ಮಾಂಸ, ಮೊಟ್ಟೆ, ತುಪ್ಪ, ಶೇಂಗಾ, ಗೋಡಂಬಿ, ಅಡುಗೆ ಎಣ್ಣೆ. ಇದರಲ್ಲಿ ನಿಮಗೆ ಇಷ್ಟವಿರುವ ಎರಡು ಆಹಾರ ಪದಾರ್ಥಗಳನ್ನು ಬರೆಯಿರಿ. ಬಿ. ಪಿಷ್ಟ. ಸಮೃದ್ಧಿಯಾಗಿರುವ ಆಹಾರ ಪದಾರ್ಥಗಳು ಅಕ್ಕಿ, ಜೋಳ, ಪಪ್ಪಾಯ, ಆಲೂಗಡ್ಡೆ, ರಾಗಿ. ಸಿ. ಆಹಾರದ ನಾರು ಪದಾರ್ಥ ತಾಜಾ ಹಣ್ಣುಗಳು, ತರಕಾರಿಗಳು, ಧಾನ್ಯಗಳು, ಸೊಪ್ಪು. ಡಿ. ಪ್ರೋಟೀನ್ ಬೇಳೆಕಾಳುಗಳು, ಹಾಲು, ಮೊಟ್ಟೆ, ಮಾಂಸ, ಮೀನು. ಪ್ರಶ್ನೆ ನಾಲ್ಕು, ಸರಿಯಾದ ಹೇಳಿಕೆಗೆ ಸರಿ ಗುರುತು ಮಾಡಿ. ಎ. ಅನ್ನವನ್ನು ಮಾತ್ರ ಸೇವಿಸುವುದರ ಮೂಲಕ ನಾವು ನಮ್ಮ ದೇಹದ ಪೋಷಕಗಳ ಅಗತ್ಯತೆಯನ್ನು ಪೂರೈಸಬಹುದು. ಈ ಹೇಳಿಕೆ ತಪ್ಪಾಗಿದೆ. ಬಿ. ಸಂತುಲಿತ ಆಹಾರವನ್ನು ಸೇವಿಸುವ ಮೂಲಕ ಕೊರತೆ ರೋಗವನ್ನು ತಡೆಗಟ್ಟಬಹುದು. ಈ ಹೇಳಿಕೆ ಸರಿಯಾಗಿದೆ. ಸಿ. ಸಂತುಲಿತ ಆಹಾರವು ವಿವಿಧ ಆಹಾರ ಪದಾರ್ಥಗಳನ್ನು ಒಳಗೊಂಡಿರಬೇಕು. ಈ ಹೇಳಿಕೆ ಸರಿಯಾಗಿದೆ. ಡಿ. ದೇಹಕ್ಕೆ ಎಲ್ಲ ಪೋಷಕಗಳನ್ನು ಒದಗಿಸಲು ಮಾಂಸ ಮಾತ್ರ ಸಾಕು. ಈ ಹೇಳಿಕೆ ತಪ್ಪಾಗಿದೆ. ಪ್ರಶ್ನೆ ಐದು, ಖಾಲಿ ಜಾಗಗಳನ್ನು ಭರ್ತಿ ಮಾಡಿ. ಎ. ವಿಟಮಿನ್ ಡಿ ಕೊರತೆಯಿಂದ ಡ್ಯಾಶ್ ರೋಗ ಉಂಟಾಗುತ್ತದೆ. ಉತ್ತರ ರಿಕೆಟ್ಸ್. ಬಿ. ಬೇರಿ ಬೇರಿ ರೋಗವು ಡ್ಯಾಶ್ನ ಕೊರತೆಯಿಂದ ಉಂಟಾಗುತ್ತದೆ. ಉತ್ತರ vitamin B. C. Vitamin C ಕೊರತೆಯು ಡ್ಯಾಶ್ ರೋಗವನ್ನು ಉಂಟು ಮಾಡುತ್ತದೆ. ಉತ್ತರ ಸ್ಕರ್ವಿ. ಡಿ. ನಮ್ಮ ಆಹಾರದಲ್ಲಿ ಡ್ಯಾಶ್ನ ಕೊರತೆಯಿಂದ ಇರುಳು ಕುರುಡುತನ ಉಂಟಾಗುತ್ತದೆ. ಉತ್ತರ ವಿಟಮಿನ್ ಎ.